ಗುಣಾಕಾರ ಲೆಕ್ಕಗಳು. ಮೊದಲನೇ ಲೆಕ್ಕ 24 ಗುಣಿಸು 4. 4 ಗುಣಿಸು 4 ಎಷ್ಟು? 16. 16ರಲ್ಲಿ 6 ಬರೀರಿ, ಕ್ಯಾರಿ ಎಷ್ಟಿದೆ? 1 ಇದೆ. ಇದನ್ನು 2ರ ಮೇಲೆ ಬರೀರಿ. 4 ಗುಣಿಸು 2 ಎಷ್ಟು? 8. 8 ಪ್ಲಸ್ 1 ಅಂದರೆ 8 ಕೂಡಿಸು 1 ಎಷ್ಟು? 9 ಆಗುತ್ತೆ. ಟೋಟಲು 96. ಇನ್ನೊಂದು ಲೆಕ್ಕ 45 ಗುಣಿಸು 44. ಮೊದಲಿಗೆ ಈ 4ರಿಂದ 5ಕ್ಕೆ ಒಮ್ಮೆ ಗುಣಿಸಿ, ಇದೇ 4ರಿಂದ 4ಕ್ಕೆ ಒಮ್ಮೆ ಗುಣಿಸಿ. ಈಗ 4 ಗುಣಿಸು 5 ಎಷ್ಟು? 20. 20ರಲ್ಲಿ 0 ಬರೀರಿ, 2 ಎಲ್ಲಿಗೆ ಕ್ಯಾರಿ ಆಗುತ್ತೆ, 2 ಕ್ಯಾರಿ. 4 ಗುಣಿಸು 4 ಎಷ್ಟು? 16. 16 ಕ್ಯಾರಿ ಎಷ್ಟಿದೆ? 2. 16 ಕೂಡಿಸು 2 18. ಇದೇ ರೀತಿ ಈ 4ರಿಂದ ಈ 5ಕ್ಕೆ ಒಮ್ಮೆ ಗುಣಿಸಿ, ಅದೇ ರೀತಿ ಇದೇ 4ರಿಂದ ಈ 4ಕ್ಕೆ ಒಮ್ಮೆ ಗುಣಿಸಿ. 4 ಗುಣಿಸು 5 ಎಷ್ಟು? 20. 0 ಬರೀರಿ, 2 ಕ್ಯಾರಿ ಇದೆ. 4 ಗುಣಿಸು 4 ಎಷ್ಟು? 16. ಕ್ಯಾರಿ ಎಷ್ಟಿದೆ? 2. 18. ಯಾವಾಗಲೂ ಈ ಬಿಡಿ ಸ್ಥಾನವನ್ನು ಬಿಟ್ಟು ಬರಿಬೇಕು, ಬಿಡಿ ಸ್ಥಾನವನ್ನು ಬಿಟ್ಟು ಬರಿಬೇಕು. ಆಗ 0 8 8 1 9 1 1980. ಇದೇ ರೀತಿ ಇನ್ನೊಂದು ಲೆಕ್ಕ ತಗೊಳ್ಳುವ. 123 ಗುಣಿಸು 4. 4ರಿಂದ 3ಕ್ಕೆ ಒಮ್ಮೆ ಗುಣಿಸಿ. 4 ಗುಣಿಸು 3 ಎಷ್ಟು? 12. 2 ಬರೀರಿ, 1 ಕ್ಯಾರಿ ಇದ್ರ ಮೇಲೆ. 4 ಗುಣಿಸು 2 ಎಷ್ಟು? 8. 8 ಕೂಡಿಸು 1 ಎಷ್ಟು? 9. 4 ಗುಣಿಸು 1 4. 4 ಒಂದ್ಲಿ 4. ಒಟ್ಟು ಸಂಖ್ಯೆ 492.